ತುಂಬಾನೇ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಈಗ ಮತ್ತೆ ಮೈಸೂರಿಂದ ಬೆಂಗಳೂರಿಗೆ ಬರಬೇಕು ಅಂತಂದ್ರೆ ಐದು ಕೊರತೆನ ಮಾಡ್ತಾರೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಒಳ ಮೀಸಲಾತಿ ಅನ್ನೋದು ಮೂವತ್ತೈದು ವರ್ಷದ ಹೋರಾಟ, ಅದು ನ್ಯಾಯಬದ್ಧವಾದ ಹೋರಾಟ. ನಮಗೆ ಎಸ್ ಸಿನಲ್ಲೂ ಒಳ ಮೀಸಲಾತಿ ಬೇಕು, ಎಸ್ ಟಿನಲ್ಲೂ ಒಳ ಮೀಸಲಾತಿ ಹೋರಾಟ ಬೇಕು, ನಮಗೆ ನ್ಯಾಯಬದ್ಧವಾಗಿದೆ. ಅದು ಸುಪ್ರೀಂ ಕೋರ್ಟ್ ಅದು sub classification S C S T ಮಾಡ್ಬೋದು ಸ್ಟೇಟ್ ಗೌರ್ಮೆಂಟ್ ಅಂತ ಹೇಳಿದೆ, ಅದನ್ನು ಮಾಡಬೇಕು. ಒ ಬಿ ಸಿನಲ್ಲೂ sub classification M B C ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅವ್ರಿಗೂ ನ್ಯಾಯ ಒದಗಿಸಬೇಕು. ಈ ಮೋರ್ ಬ್ಯಾಕ್ವರ್ಡ್ ಅತಿ ಹಿಂದುಳಿದ, ಮೋಸ್ಟ್ ಬ್ಯಾಕ್ವರ್ಡ್ ಅತ್ಯಂತ ಹಿಂದುಳಿದ ಸಮುದಾಯ. ಸೊ ಜನಸಂಖ್ಯೆ ಆಧಾರದ ಮೇಲೆ ಪ್ರಾತಿನಿಧ್ಯ ಅನ್ನೋದು ಬಹಳ ಮುಖ್ಯ ಇದೆ, ಅದು ಅಗತ್ಯ ಇದೆ. ಸೊ ಅದನ್ನು ಎಸ್ ಸಿನಲ್ಲಿ ಅದು ದೊಡ್ಡ ಮಟ್ಟದ ಹೋರಾಟ ಇವಾಗ ಮೂವತ್ತೈದು ವರ್ಷ ನಡೀತಾ ಇದೆ, ನಾವು ಎಂದೆಂದಿಗೂ ಅದಕ್ಕೆ ಬೆಂಬಲ ಇದೆ.
ಸರ್, ಲಾಸ್ಟ್ ಪ್ರಶ್ನೆ ಕೊನೆಯದಾಗಿ ಸರ್, ಇಷ್ಟಾದರೂ ಕೂಡ ಸುಮಾರು ಫ್ರೀಡಂ ಪಾರ್ಕ್ದಲ್ಲಿ ಹೋರಾಟ ಮಾಡಿದ್ರು, ಬೇರೆ ಬೇರೆ ಕಡೆ ನೀವೆಲ್ಲ ರಾಜ್ಯಾದ್ಯಂತ ಇದ್ರ ಬಗ್ಗೆ ಹೋರಾಟ ಮಾಡಿದ್ರು, ಆದರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ.
ಹೌದೌದು,
ಸೊ ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್ ಸರ್ಕಾರಕ್ಕೆ?
ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ವಿಚಾರಗಳಿರುತ್ತೆ. ಶಾರ್ಟ್ ಟರ್ಮ್ ವಿಚಾರಗಳಂದರೆ ಹೋರಾಟ ಮುಂದುವರ್ಸಬೇಕು, ಇದು ನ್ಯಾಯಬದ್ಧವಾದ ಹೋರಾಟ. ನಾವು ಯಾವ ರೀತಿ ಇವಾಗ ನಾಗಮೋಹನ್ ದಾಸ್ ವರದಿ ಅದು ಬರ್ತಾ ಇದೆ, ಅದೇನು ಮಾಡ್ತಾರೆ ಅದನ್ನು ನೋಡಬೇಕು. ಬಟ್ ಲಾಂಗ್ ಟರ್ಮ್ ಅನ್ನೋದು ಈ ಸರ್ಕಾರಗಳಿಂದ ನಮ್ಗೆ ನ್ಯಾಯ ಇಲ್ಲ, ಈ ಪಕ್ಷಗಳಿಂದ ನಮ್ಗೆ ನ್ಯಾಯ ಇಲ್ಲ. ಕರ್ನಾಟಕಕ್ಕೆ ಒಂದು ಸಮ ಸಮಾಜವಾದ ಗಟ್ಟಿಯಾದ ರಾಜಕೀಯ ಪ್ರಜ್ಞೆ ಬೇಕು. ಅದೇ ನಮ್ಮ ಬಾಬಾ ಸಾಹೇಬ್ ತೋರಿಸಿದರೆ, ತಂದೆ ಪೆರಿಯಾರ್ ತೋರಿಸಿದರೆ, ಕಾಂಶಿರಾಮರು ತೋರಿಸಿದರೆ, ಆ ವಿಚಾರ ಇಟ್ಕೊಂಡು ಒಂದು ಸಮ ಸಮಾಜ ವಿಚಾರ ಇಟ್ಕೊಂಡು ನಾವು ಕರ್ನಾಟಕಕ್ಕೆ ಗಟ್ಟಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಕರ್ನಾಟಕದ ಎಲ್ಲ ಮತಕ್ಷೇತ್ರಗಳಲ್ಲೂ ಒಂದು ಸಮ ಸಮಾಜದ ಶಕ್ತಿ ಕಟ್ಟಿ ನಾವು ರಾಜಕೀಯವಾಗಿ ಇವ್ರಿಗೂ ಯಾವಾಗ ಇವ್ರು ಬದಲಾಗ್ತಾರೆ, ಎಷ್ಟೇ ಹೋರಾಟ ಮಾಡೋದು ಬದಲಾಗಲ್ಲ. ಕುರ್ಚಿ ಅಲ್ಲಾಡುತ್ತೆ ಅಂದರೆ ಬದಲಾಗೋ ಮನಸ್ಥಿತಿ ಇರುತ್ತೆ, ಜನಪರವಾಗಿ ಯೋಜನೆ ತರೋ ಸಾಧ್ಯತೆಗಳಿರುತ್ತೆ. ಕುರ್ಚಿ ಅಲ್ಲಾಡಿಸೋ ದುರ್ಶಕ್ತಿ ನಾವು ಕರ್ನಾಟಕಕ್ಕೆ ಕಟ್ಬೇಕು.
Thank you sir.